ಸರಿ.
ಹೇಳಮ್ಮ ಅವ್ರೆ.
ಹಾ, ನಾವಿಲ್ಲಿ ಮರಿಕಟ್ಟಿ ಅಂತೇಳಿ ಒಂದ್ ಊರ್ ಹಳ್ಳಿ ಐತ್ರಿ ಸರ್.
ಹಾ.
ಅಲ್ಲಿ ಬಂದ್ರಿ. ಅವ್ರು ಒಬ್ರು ಶಿವಪ್ರತಿನಿಧಿಗೆ ಬಾಳ ಮೋಸ ಮಾಡ್ಯಾರ, ಎಲ್ಲಾ ಕಳ್ಕೊಂಡಾರ ಸರ್.
ಹಾ.
ಎಲ್ಲಾ ಪಾಪ್ರಿ ಏನೋ ಕೊಳ್ಳಾಗಿನ್ ತಾಳಿ ಸದೇಕ್ ಮಾರ್ಯಾರ್ರಿ.
ಹಾ.
ಇವ್ರ ಯೋಜನೆದಾರ ಸಂಬಂಧ ರೀ ಸರ್. ಬೈಲಹೊಂಗಲ್ ತಾಲೂಕ್ ರೀ ಸರ್.
ಏನಾಗಿದೆ ಅವರಿಗೆ?
ಅವರು ಸೇವಾ ಪ್ರತಿನಿಧಿ ಅಂತ ಕೆಲಸ ಮಾಡ್ತೀರಿ ಸರ್ ನನ್ನಂಗ್ರಿ.
ಹಾ.
ಅವ್ರಿಗೂ ಎಲ್ಲಾ ಅವ್ರ ಮ್ಯಾಲ ಫ್ರಾಡ್ ಅಂತೇಳಿ ಹೊರಿಸಿ ಎಲ್ಲಾ ಅವ್ರನು ಕೊಳ್ಳಾಗಿನ್ ತಾಳಿ ಎಲ್ಲಾ ಬಂಗಾರ ಎಲ್ಲಾ ಮಾರಾಕ್ ಹಚ್ಚಾರಿ ಸರ್.
ಅಯ್ಯೋ, ಎಷ್ಟು ಎಷ್ಟು ಲಕ್ಷದು?
ಹಾ, ಅದು ಎಷ್ಟ್ ಲಕ್ಷ ಅದ್ನ ಕೇಳಾತ್ರಿ ಸರ್ ಈಗ್ರಿ. ಮತ್ತ ಅವ್ರ ಹೋಟೆಲ್ ಕೆಲ್ಸಕ್ಕೆ ಹೋಗ್ಯಾರ, ಅಲ್ಲೂ ಕೆಲ್ಸನೂ ಬಿಟ್ರಂತ್ರಿ ಸರ್. ಈಗ ಏನೋ ಇಲ್ದ ಮನ್ಯಾಗ ಒಟ್ಟ ಹಂಗ ಖಾಲಿ ಅದಾರ ಸರ್.
ಹಾ.
ಅದ್ ಮನಿ ಮಾರ್ಬೇಕಂತೇಳಿ ಅಂತಾರಂತ್ರ ಅವ್ರು ಸರ್ ಇನ್ನ ರೀ.
ಆ ಅಲ್ಕಟ್ ನಾಯಿಗೆ ಹೆಣ ತಂದು ಹಾಕ್ಲಿಕ್ಕಿದೆ ಅಂತಲ್ಲ, ಇಲ್ಲಿ ಎಲ್ಲ ನಿಮ್ಮ ಆ ಕಡೆನೂ ತಂದು ಹಾಕ್ಬೇಕಾ ಒಂದು?
ಹ್ಮ್.
ಆ ಏನು ಎಷ್ಟು ಜನ ಬೀದಿ ತಂದು ಹಾಕಿದ್ರೆ, ಆದರೂ ನಮ್ಮ ಹಿಂದೂ ಸಮಾಜದವ್ರಿಗೆ ಇನ್ನೂ ಅರ್ಥ ಆಗ್ತಾ ಇಲ್ವಲ್ಲ, ಇನ್ನೂ ಅವನ ಕಾಲಿಗೆ ಅಡ್ಡ ಬೀಳ್ತಾ ಇದ್ದಾರಲ್ಲ.
ಅದರಿ ಸರ್.
ಏನು ದೇವಮಾನವ ಅಂತಲ್ಲ ಅವನ ಯೋಗ್ಯತೆಗೆ.
ಪಾಪ್. ಇಲ್ರಿ ಸರ್.
ಒಬ್ಬರನ್ನಲ್ಲ ಇಬ್ಬರನ್ನಲ್ಲ ಬೀದಿ ತಂದು ಹಾಕಿರೋದು.
ಇಲ್ರಿ ಸರ್, ಅದ ನಾವ್
ಏನ ಮಾತಾಡಿದರೆ ಕಂಪ್ಲೇಂಟ್ ಕೊಡ್ತಾರೆ, ಕಂಪ್ಲೇಂಟ್ ಕೊಟ್ರೆ ಎಲ್ಲ ಇಲಾಖೆಯವರೆಲ್ಲ ಅವರೊಟ್ಟಿಗೆ ಇರ್ತಾರೆ, ಯಾರು ದುಡ್ಡು ದುಡ್ಡಿರುವವರೊಟ್ಟಿಗೆ. ನ್ಯಾಯಪರವಾಗಿ ಯಾವ ಇಲಾಖೆಯವರು ಯಾರು ಇಲ್ಲವಲ್ಲ ಅವರೊಟ್ಟಿಗೆ.
ಇಲ್ಲ ಸರ್.
ಆ ಏನಿದು, ಎಲ್ಲ ಹೋಗ್ತಾ ಇದೆ ನಮ್ಮ ದೇಶ?
ಪಾಪ ಪಾಪ ಅವ್ರ ಅವ್ರ ಮನ್ಯಾಗಿನಾರ ಅವ್ರೆಲ್ಲಾ ಬಾಳ ಕೆಟ್ಟ ತೊಂದ್ರೆ ಅನುಭವ್ಸತ್ತಾರ ಸರ್. ಅವ್ರ ಹಿಂಬಾಲೇನೆ ನಾವ್ ಮಾತಾಡಕ್ ಬಂದೇವ್ರಿ ಸರ್.
ಇದು ಒಂದೆರಡು ಅಲ್ಲಮ್ಮ, ಒಂದೆರಡಲ್ಲ, ಎಷ್ಟೋ ಜನ ಊರು ಬಿಟ್ಟು ಹೋಗಿದ್ದಾರೆ.
ಊರ್ ಬಿಟ್ಟು ಹೋಗ್ಯಾರ ಪಾಪ. ಇವ್ರದ್ದು ಹಂಗಾಗೈತ್ರಿ.
ನಮ್ಮ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾರೆ ಗೊತ್ತಾಗ್ತಾ ಇಲ್ಲ ಅವರು.
ಈಗ ಅಲ್ಲಿ ಇಬ್ರು ಹೋಗ್ಯಾರ ಸರ್, ಅವ್ರು ಎಸ್ ಪಿ ಅವ್ರನ್ನು ಕರ್ಕೊಂಬರಾಕ ಇವ್ರದ ಇಲ್ಲಿ ಮುಗುಶಿ ಅಲ್ಲಿ ಹೋಗ್ತೀರಿ ಸರ್.
ಎಲ್ಲ ಸೇರ್ಸಮ್ಮ, ಎಲ್ಲ ಸೇರ್ಸಮ್ಮ, ನಾವೇ ಬರ್ತೀವಮ್ಮ ಅಲ್ಲಿಗೆ.
ಹಾ ರೀ ಸರ್.
ಇವಾಗ ಎಂಡ್ ಆಗ್ಬೇಕಮ್ಮ ಇವರದು.
ಆಯ್ತ್ರಿ ಸರ್.
ಇನ್ನಾದ್ರೂ ಈ ಧರ್ಮೋದ್ಯಮ ಈ ವ್ಯಾಪಾರ ಮಾಡ್ತಾ ಇದಾರಲ್ಲ, ಇವರ ಎಂಡ್ ಆಗ್ಬೇಕಿದು.
ಇಲ್ರಿ ಸರ್, ಪಾಪ. ಹಾ ರೀ. ಆಯ್ತ್ರಿ ಪಾಪ ಇಲ್ಲಿ.
ಇದು ಸ್ವಾತಂತ್ರ್ಯ ಹೋರಾಟ ದೊಡ್ಡ ಹೋರಾಟ ಆಗಿರುತ್ತೆ ಇದು. ಇವರು ಇನ್ನು ಈ ತರ ಬಿಟ್ರೆ ಯಾರಿಗೂ ಬದುಕಲಿಕ್ಕೆ ಆಗಲ್ಲ, ಆ ತರ ಪರಿಸ್ಥಿತಿ ಎಲ್ಲ ಆಗುತ್ತೆ.
ಹೌದ್ರಿ ಸರ್. ಎಲ್ಲಾ ಪರಿಸ್ಥಿತಿ ಮಾತಾಡ್ತೀರಿ ಸರ್ ಅವ್ರ ಜೋಡಾರಿ?
ಹಾ ಮಾತಾಡಿ ಅಮ್ಮ, ಅವರಿಗೆ ಧೈರ್ಯ ಕೊಡಿ ಅಮ್ಮ, ಯಾವ್ದಕ್ಕೆ ಹೆದರಬೇಡಿ ಅಂತೇಳಿ.
ನನಗೆ ಮಾತಾಡ.
ಇವರಿಗೆಲ್ಲ ಹೆದರಿ ಬದುಕೆ ಬದುಕು ಅವಶ್ಯಕತೆ ಇಲ್ಲ ಇವರಿಗೆಲ್ಲ.
ಹಾ ರೀ ಸರಿ.
ಹಾ
ಪಾಪ ಬಾಳ್ ಕೆಟ್ಟ ಮಾಡ್ಯಾರ ಸರ್ ಇವೆಲ್ಲ.
ಮಾತಾಡಿ ಅಮ್ಮ, ನೀವು ಮಾತಾಡಿ ಮಾಡಿ, ನಾವೇ ಬರ್ತೀವಿ ಅಲ್ಲಿಗೆ, ಎಲ್ಲರೂ ಸೇರಿಸಿ.
ಹಾ ಆಯ್ತ್ರಿ. ಆಯ್ತ್.
ಅವ್ರ ದಾದಾಗಿರೋ ರೌಡಿಸಮ್ ಏನಿದ್ರು ನಾವು ಅಲ್ಲಿಗೆ ಬರ್ತೀವಿ.
ಹಾ ಆಯ್ತ್ರಿ. ಹಾ.
ಮಾಡ್ಲಿ ಅವರು ತಾಕತ್ತಿದ್ರೆ. ಕಾಚರ ಅಲ್ಕಡ್ ನಾಯಿ ಇವರಲ್ಲ, ಎಲ್ಲ ಬೀದಿ ತಂದು ಹಾಕಿದಾರಲ್ಲ, ಒಬ್ಬೊಬ್ಬರನ್ನು ಬೀದಿ ತಂದು ಹಾಕಿದಾರಲ್ಲ ಇವರು.
ಹ್ಮ್. ಎಲ್ಲಾ ಬೀದಿ ತಂದ.
ಸರ್ಕಾರಕ್ಕೂ ಕಣ್ಣು ಕಾಣಿಸ್ತಾ ಇಲ್ಲ, ಸರ್ಕಾರ ಕಾಣಿಸ್ತಾ ಇಲ್ಲ, ಅಧಿಕಾರಿಗಳು ಕಣ್ಣು ಕಾಣಿಸ್ತಾ ಇಲ್ಲ.
ಹ್ಮ್. ಇಲ್ರಿ, ಅದ್ ಅವ್ರಿಗೆ ಕಾಣಿಸ್ತಿಲ್ರಿ. ಅದ್ ಯೋಜನೆ ಅವ ಧರ್ಮ ಅದಾನ್ರ, ಧರ್ಮಾಧಿಕಾರಿ, ಅದ್ ಧರ್ಮ ಒಂದ ಕಾಣತೈತ್ರಿ ಅವ್ರ.
ಅದ್ ಧರ್ಮಾಧಿಕಾರಿ ಏನ್ ಅಧಿಕಾರಿ?
ಅಲ್ಲ, ಧರ್ಮ ಅಂದ್ರ ಏನಂತ ತಿಳ್ಕೊಂಡಾರ ಆಮಲ್ರಿ.
ಮಾತಾಡಿ ಅಮ್ಮ, ನಾವು ಬರ್ತೀವಿ.
ಹಾ, ನೀವ್ ಮಾತಾಡ್ತೀರಿ ಸರ್, ನಾ ಮಾತಾಡಲ್ರಿ.
ಹಾ ಮಾತಾಡ್ಸಿ, ಫೋನ್ ಮಾಡಿಕೊಡಿ, ಮಾತಾಡ್ತೀನಿ.
ಹಾ ರೀ.
ಹಾ ಹಾ ಕೊಡಿ ಅಮ್ಮ, ಕೊಡಿ ಅಮ್ಮ, ಕೊಡಿ.
ಹಾ, ಇಲ್ಲೇ ಅದಾರ ಸರ್ ಅವ್ರಿ. ಆಯ್ತ್, ಕೊಡ್ತೇನೆ ನೋಡ್ರಿ ಸರ್. ಅಲ್ಲಿ ತೋರಿ, ಅಲ್ಲಿ ಮ್ಯಾಗಿನಾರ ಸರ್ ತೋರಿ ಸರ್. ಮಾತಾಡಿ ಹೇಳ್ರಿ ನಿಮ್ ಪರಿಸ್ಥಿತಿ ಎಲ್ಲಾರು ಈಗ.
ಹಲೋ ಸರ್, ನಮಸ್ಕಾರ ರೀ.
ನಮಸ್ತೆ ನಮಸ್ತೆ ಅಮ್ಮ ಅವರೇ, ತಮ್ಮ ಹೆಸರಮ್ಮ ಅವರೇ?
ನಮ್ಮ ಹೆಸರು ನಾ ಶಕುಂತ್ಲಾ ಅಂತ ಹೇಳ್ರಿ ಸರ್ ರೀ.
ಯಾರು, ಗೋಕಾಕ್ ತಾಲೂಕನೇನಾ?
ಅಲ್ಲ ಅಲ್ರಿ, ಬೈಲಹೊಂಗಲ ತಾಲೂಕು ರೀ ಸರ್ ಇದು.
ಹಾ, ಬೆಳಗ್ಗೆ ಬೆಳಗಾಂ ಜಿಲ್ಲೆ ಅಲ್ಲ?
ನಮ್ದು ಹ್ಞೂ, ಬೆಳಗಾಂ ಜಿಲ್ಲೆ ರೀ ಸರ್.
ಹಾ ಪರ ಹೇಳಮ್ಮ.
ಅದೇ ರೀ ಸರ್, ನಾವು ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ಮಟ ರೀ ಕೆಲಸ ಮಾಡ್ಯಾನ್ರಿ ಸರ್ ಅಲ್ತ್ರೊಳಗ.
ಹಾ.
ಏನ್ ಈಗ ನಮಗ್ ಊಟಕ್ಕೆ ಫ್ರೀ ಆಗಿದಾವ್ರಿ ಸರ್, ಹಂಗಾಗೈತ್ರಿ ನಮ್ಮ ಪರಿಸ್ಥಿತಿ. ಏನ್ ಮಾಡೋದ್ರಿ?
ಊಟ ಊಟಕ್ಕೆ
ಫ್ರೀ ಆಗಿದಾವ್ರಿ, ಊಟಕ್ಕೆ ಇಲ್ರಿ ಸರ್. ಈಗ ನಮಗ್ ಹಂಗಾಗಿದೆ ಐತ್ರಿ ನಮ್ಮ ಪರಿಸ್ಥಿತಿ ರೀ ಸರ್, ಏನ್ ಮಾಡೋದು?
ಎ- ಎಷ್ಟು ವರ್ಷ ಕೆಲಸ ಮಾಡಿದಿರಿ ಹೇಳಿ?
ಹ್ಮ್ ಎರಡ್ ಸಾವಿರ ಹನ್ನೊಂದರಿಂದ ಇಪ್ಪತ್ತೆರಡರ ಮಟ ರೀ ಸರ್, ಅಂದ್ರ ಹನ್ನೊಂದ್ ವರ್ಷ ರೀ ಸರ್.
ಹಾ, ಓಕೆ, ಮಾಡಿದಿರಿ. ಯಾ- ಎಷ್ಟು ಸಂಬಳ ಕೊಡ್ತಾ ಇದ್ರಮ್ಮ?
ಹ್ಞೂ ರೀ. ಬರೇ ಒಂದ್ ಸಾವಿರ ರೂಪಾಯಿಗ್ ದುಡ್ದೇವ್ರಿ ಫಸ್ಟ್ ಫಸ್ಟ್ ರೀ ಸರ್, ಒಂದ ಸಾವಿರ ರೂಪಾಯಿ ರೀ.
ಸ್ಟಾರ್ಟಿಂಗ್ ಒಂದು ಸಾವಿರ ರೂಪಾಯಿ ದುಡ್ಡು ಸ್ಟಾರ್ಟ್ ಮಾಡಿದಿರಿ.
ಹ್ಞೂ ರೀ.
ಹಾ
ಹಾ, ಇತ್ತಿತ್ಲಾಗಿ ರೀ ನಮ್ಗ ಏಳ್ ಸಾವಿರ ಆರ್ ಸಾವಿರ ನಾವ್ ಮಾಡಿದಂಗ್ರಿ ಸರ್. ಟಾರ್ಚರ್ ಮಾಡಾರ್ರಿ ನಮ್ಗ, ಆ ಗುರಿ ಸಾಧನೆ ಮಾಡ್ರಿ, ಈ ಗುರಿ ಸಾಧನೆ ಮಾಡ್ರಿ ಅಂತ ಹೇಳ್ಕಾಸ್ರಿ.
ಹಾ.
ಅದನ್ನ ನಾವ್ ಮಾಡಿದ್ದಕ್ಕ ಅದು ಏನ ಈ ಇತ್ತಿತ್ಲಾಗಿ ಏಳ್ ಸಾವಿರ ರೂಪಾಯಿ ರೀ ಅದು ಬೀಳಾತಿತ್ರಿ ಸರ್, ಆರ್ ಸಾವಿರ ಏಳ್ ಸಾವಿರ ರೂಪಾಯಿ ರೀ.
ಲಾಸ್ಟ್ ವರೆಗೆ ಏಳು ಸಾವಿರ. ಎಷ್ಟು ಗಂಟೆ ದುಡಿಬೇಕಮ್ಮ ಕೆಲಸ ಮಾಡಿಸ್ತಾ ಇದ್ರಮ್ಮ?
ಯಾವ್ದಕ್ ಟೈಮಿಂಗ ಇಲ್ರಿ ಸರ್.
ಹಾ.
ಯಾವ ರಾತ್ರಿ ಹತ್ತು ಗಂಟೆ ಮಟ ದುಡ್ದೇವ್ರಿ ಸರ್.
ಅಂದ್ರೆ ನಾ- ನೀವು ಅವರ ಒತ್ತಡಕ್ಕೆ ಹೋಗಿ ಸಾಲ ಕೊಡಿಸ್ತಾ ಇರ್ಬೇಕು.
ಹ್ಞೂ, ಕೊಡಿಸ್ತಾ ಇರ್ಬೇಕ್ರಿ ಸರ್. ಅವ್ರು ಕೊಟ್ಟಂತ ಗುರಿ ಎಲ್ಲಾ ನಾವು ಸಾಧನೆ ಮಾಡ್ಬೇಕಲ್ರಿ ಅಂತ ಸರ್.
ಹಾ.
ಅದನ್ನ ಅವ್ರಿಗೆ ಜನರ ಜೋಡಿ ತಲಿ ಹೊಡ್ಕೊಂಡ್ ಹೊಡ್ಕೊಂಡ್ ಅವ್ರಿಗೆಲ್ಲಾ ಅನುಷ್ಠಾನ ಮಾಡ್ಬೇಕ್ರಿ ಸರ್ ಅವನ್ನ.
ಹಾ.
ಹಿಂಗಾಗಿ ಕಾಸ ಎಲ್ಲಾ ಇದ ಆಗೇತ್ರಿ ಸರ್. ಅದು ಏನ್ ಮಾಡೋದು?
ಆಮೇಲೆ ಏನಕ್ಕಮ್ಮ ಕೆಲಸ ಬಿಟ್ಟಿರೋದು?
ಕೆಲ್ಸ ಅಂತಂದ್ರ ಅವ್ರದ ಒಂದ್ ಪೇಪರ್ಸ್ ಕೊಡಾಕ್ ಹೋಗಿ ನನ್ ಮಗ್ ಪೆಟ್ಟ ಐತ್ರಿ ಸರ್.
ಯಾವ್ದಾದ್ರು?
ಅವ್ರು ಪೇಪರ್ಸ್ಗಳು ದೌಡ್ ತಂದ್ ಕೊಡ್ರಿ, ದೌಡ್ ತಂದ್ ಕೊಡ್ರಿ ಅಂತೇಳಿ ಇದನ್ ಮಾಡ್ತಾರ್ರಿ ಸರ್ ಅವ್ರಿ.
ಹಾ.
ಡಾಕ್ಯುಮೆಂಟ್ ಕೊಡಾಕ್ರಿ.
ಹಾ.
ಅವಾಗ ಹೋಗೋ ಮುಂದ ನನ್ ಮಗ್ಗ ಸ್ವಲ್ಪ ಗಾಡಿದ ಇದಾತ್ರಿ ಸರ್, ಅಪಘಾತ ರೀ.
ಹಾ.
ಆಗುವಂತ್ಲೆ ಅಂದ್ರ ಬಾಳ ಅಂದ್ರ ಬಾಳ ಪೆಟ್ಟ ಐತ್ರಿ ಸರ್ ಅವಂಗ.
ಹಾ.
ಹತ್ತು ಅಂತಲೇ ಅದ ಅವನ್ನ ವಿಜಯ ಹಾಸ್ಪಿಟಲ್ ಅಂತ ಐತಿ ಬೆಳಗಾಂದೊಳಗ್ರಿ.
ಹಾ.
ಅಲ್ಲಿ ಏಳ್ ಲಕ್ಷ ರೂಪಾಯಿ ಹೋದ್ರಿ ಸರ್ ಅವ್ ಮಗನ್ ಬದುಕಿಸ್ಕೋಬೇಕಂದ್ರಿ.
ಹಾ.
ಅಂದ್ರ ಇಪ್ಪತ್ನಾಕ್ ವಯಸ್ಸದಾವ ಇದ್ರಿ ಅವ.
ಹಾ.
ಅನ್ನಂತ್ಲೆ ಅದಕ್ಕ ಈ ಸ್ವಲ್ಪ ಎಲ್ಲಾ ನಮ್ದು ಇದಾತ್ರಿ. ಅದ್ರಾಗ ಅವ್ರದ ಟಾರ್ಚರ್ ರೀ.
ಹಾ.
ಸಾಲ ಮಾಡವಂತ್ಲೆ ಸಾಲ ತುಂಬ್ರಿ, ಹಂಗ ಹಿಂಗ, ಮತ್ ನೀವ್ ಕೆಲ್ಸಾ ಮಾಡುವಾರಿ, ನಿಮ್ನ ಬಿಡಿಸ್ತೇವು ಅಂತ ಏಕ ಒಳ್ಳೆ ಒಳ್ಳೆ ಅಸಹ್ಯ ಮಾಡಾಕತ್ತಾರ್ರಿ ಅವ್ರೆಲ್ಲಾರಿ.
ಹಾ.
ಆಮ್ಯಾಲ ತೆಗದ್ರಿ ಅವ್ರ ನಮ್ಮನ್ನ ಎರಡ್ ಸಾವಿರದ ಹನ್ನೆ ಇಪ್ಪತ್ತೆರಡರಾಗ್ರಿ.
ಹಾ.
ತೆಗಿವಂತ್ಲೆ ಅಂದ್ರ ಆತ್ರ ಬಳಕ್ ಮನಿಗ್ ಬಂದ್ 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 ದೊಡ್ಡ ಈಗ ಹೆಂಗ್ ನೀವ್ ವಿಡಿಯೋ ಬಿಡಾತಾರಲ್ರಿ ಸರ್ ಯೂಟ್ಯೂಬ್ದಾಗ್ರಿ, ಹಂಗ ಈಗ ನಮ್ಗ ಅವಾಗ ಇಪ್ಪತ್ತೆರಡ ಇಪ್ಪತ್ತ್ ಮೂರಾಗನ ಇಷ್ಟೆಲ್ಲಾ ವಿಡಿಯೋಗಳಾಗಿದಾವ್ರಿ ಸರ್.
ಹಾ.
ನಮ್ಮ ಎಲ್ಲಾ ಆ ನಮನಿ ಜಗಳ ಮಾಡ್ಯಾರ್ರಿ ಮನಿಗ್ ಬಂದ್ ಬಂದ್ರಿ.
ಹಾ.
ಮಾಡಿ ಎಲ್ಲಾ ಇದಾತ್ರಿ. ಇನ್ನ ಒಂದ್ ನಮ್ದು ಭದ್ರತೆ ಅವ್ನ್ ಠೇವಣಿ ಕೊಡ್ರಿ, ಮುರ್ಕೋರಿ ನಮ್ ಸಾಲ, ನಮಗ್ ಟಾರ್ಚರ್ ಮಾಡ್ಬ್ಯಾಡ್ರಿ, ನಾವ ಹಿಂಗ ಮಗಗ ಇದಾಗೇತಿ ಪೆಟ್ಟ ಐತೈತಿ ಅಂದ್ರು ಕೇಳಲಿಲ್ರಿ ಅವ್ರ.
ಹಾ.
ಬರೇ ನೀ ಫ್ರಾಡ್ ಮಾಡಿದಿ ಫ್ರಾಡ್ ಮಾಡಿದಿರಿ. ಮತ್ ಏನು ಬಂದ್ ಯಾ ಪಿ ಓನು ನೋಡ್ಲಿಲ್ರಿ, ಯಾರು ನೋಡ್ಲಿ.
ಹ್ಮ್.
ಪಾಪ ಸೂಪರ್ವೈಸರ್ ಒಬ್ರು ಚಲೋ ಮನುಷ್ಯರ ಇದ್ರು, ಅವ್ರು ಮಾತ್ರ ಬಂದ್ರಿ ರೇಟ ನೋಡಾಕ.
ಹಾ.
ಇವ್ರ ಯೋಜನೆದವ್ರ ಯಾರು ಬಂದ್ ಒಂದ್ ಏನೇನು ಸಹಾಯ ಮಾಡ್ಲಿಲ್ಲ, ಏನಿಲ್ರಿ ಮಗನ್ ನೋಡಾಕ್ರಿ.
ಹಾ. ಹಾ.
ಹ್ಮ್ ಹಂಗ್ ಮಾಡಿ ಕಾಸ ಬಾಳ್ ಬೀದಿಗ್ ಬಂದ ಈಗ ಹೋಟೆಲ್ ಕೆಲ್ಸಕ್ ಹೊಂಟೇವ್ರಿ ಸರ್ ನಾವ್ ಊಟಕ್ಕ.
ಹಾ.
ಹ್ಞೂ ರೀ, ಫ್ರೀ ಆಗಿರಿ.
ಇವಾಗ ಅವರು ಸಾಲ ಕಟ್ಟಿದಾರಲ್ಲ?
ನಮ್ದು ಇನ್ನೊಂದ್ ತೊಂಬತ್ ಸಾವಿರ ರೂಪಾಯಿ ಐತ್ರಿ ಸರ್.
ಎಲ್ಲಿ ಈ dharmastala ಗ್ರಾಮಾಭಿವೃದ್ಧಿ ಯೋಜನೆಗ?
ಹಾ, ಐತ್ ಐತ್ರಿ ಸರ್.
ಹಾ, ಅದನ್ನ ಕಟ್ತಾ ಇದ್ದೀರಾ?
ಇಲ್ರಿ ಸರ್, ಅದನ್ನ ಅವಾಗನ ಬಿಟ್ಟಿವ್ರಿ. ನಮ್ ಊರಾಗಿನ ಹಿರಿಯರ ಅವ್ರ ಭದ್ರತೆ ಠೇವಣಿ ಕೊಡೋ ಮಟ ಅವ್ರ ಮನಿಗ್ ಹೋಗ್ಬ್ಯಾಡ್ರಿ ಅಂತೇಳಿ ನಮ್ಮ ಊರ್ ಗಣ್ಯರ ಅನ್ನ ಅಂತಲೇ ಅಂದ್ರ ಇದು ಮಾಡಿಲ್ರಿ, ಅದನ್ನ ಕಟ್ಟಾತೇ ಇಲ್ರಿ ಅದನ್ನೊಂದ್ರಿ.
ಹಾ. ಹಾ.
ಹ್ಞೂ ರೀ.
ಆಮೇಲೆ ನಿಮ್ಮನ್ನು ಕೆಲಸದಿಂದ ಬಿಡಿಸಿದ್ರಾ?
ಕೆಲಸ ಬಿಡಿಸಿ ಎರಡು ವರ್ಷ ಆತ್ರಿ ಸರ್.
ಇವಾಗ ಏನು ಕಟ್ತಾ ಇಲ್ಲ ತಾನೇ?
ಓ ರೀ.
ಈಗ ಕಟ್ತಾ ಇಲ್ಲ ತಾನೇ ದುಡ್ಡು?
ದುಡ್ಡು ಏನ್ ಈಗ ಕಟ್ಟಲ್ರಿ, ಪೈಲಾ ಎಲ್ಲಾ ಕಟ್ಟಿದವಲ್ರಿ ಸರ್. ಬಂಗಾರ ಸದ್ಯಕ್ ತಾಳಿ ಸದ್ಯಕ್ ಮಾರಿ ಕಾಸ್ ಕಟ್ಟಿದೇನ್ರಿ ಸರ್.
ಹೌದಾ?
ಹ್ಮ್ ಹ್ಞೂ ರೀ. ಈಗ ನನ್ ಕಳ್ ಕೊಳ್ಳಾಗ ಎರಡ್ ವರ್ಷ ಆತ್ರಿ ಸರ್, ತಾಳಿ ಸಮೇತ ಇಲ್ರಿ, ಸುಮಾರ್ ಹಾಕೊಂಡೇವ್ರಿ. ಏನ್ ಮಾಡ್
ಸಾಲ ಸಮೇತ ಮಾರಿ ದುಡ್ಡು ಕಟ್ಟಿರೋದು dharmastala ಗ್ರಾಮಾಭಿವೃದ್ಧಿ S K D R D P ಆಗ ದೊಡ್ಡ ಫ್ರಾಡ್ ಕಂಪನಿಗೆ ಅಲ್ಲ, ದೊಡ್ಡ ಫ್ರಾಡ್ ಸಂಸ್ಥೆ ಅಂತ ಹೇಳ್ಬೋದು ಅದನ್ನು.
ಹ್ಞೂ ಕಟ್ ಹೌದ್ ಹೌದ್ ಬಿಡ್ರಿ ಸರ್.
ಹಾ ಹ್ಮ್ ಇಲ್ಲ, ತೊಂದರೆ ಇಲ್ಲಮ್ಮ, ಎಲ್ಲ ನೀವು ಧೈರ್ಯವಾಗಿ ಈ ಸಲ ನಿಮಗೆ ಅದು ಕೊನೆಗಾಣಿಸೋಣ, ಇನ್ನೊಬ್ಬರಿಗೆ ಅನ್ಯಾಯ ಆಗಬಾರ್ದು.
ಹೌದ್ ಹೌದ್ರಿ ಸರ್. ಹ್ಮ್ ಹ್ಮ್ ಹ್ಞೂ ರೀ.
ಹಾ, ಎಲ್ಲರೂ ಧೈರ್ಯವಾಗಿ ಮುಂದಕ್ಕೆ ಬನ್ನಿ.
ಹೌದಲ್ರಿ ಸರ್. ಹೌದ್ ಹೌದ್ ಹೌದ್ರಿ ಸರ್. ಆಯ್ತ್ ಆಯ್ತ್ರಿ ಸರ್.
ಹಾ, ಇವಾಗ ನೋಡಿ ಅವರೇ ಬಂದಿದಾರಲ್ಲ ಮುಂದೆ, ಅದೇ ತರ ಬನ್ನಿ. ನಿಮಗೆ ಅದು ತುಂಬಾ ಜನರಿಗೆ ಈ ತರ ಅನ್ಯಾಯ ಆಗಿದೆ ಅಂತಲ್ಲ ಅಲ್ಲಿ ಎಲ್ಲರನ್ನು ಸೇರಿಸಿ, ಊರಲ್ಲೇ ಬಿಟ್ಟವ್ರನ್ನೆಲ್ಲ ಊರಿಗೆ ಕರೆಸಿ, ಅಲ್ಲಿ ನಿಮ್ಮ ಊರಲ್ಲಿ ದೊಡ್ಡವರೆಲ್ಲ ಮಾತಾಡಿಸಿ ಬಂದ್ರೆ ನಿಮ್ಮ ಕೆಲಸ ನೀವು ಮಾಡಿ ಅಂತ ಹೇಳಿ, ದೊಡ್ಡವರು ಮಾತಾಡ್ಲಿಕ್ಕೆ ಬಂದ್ರೆ ಅವರಿಗೆ ನಿಮ್ಮ ಕೆಲಸ ನೀವು ಮಾಡಿ, ನಮ್ಮ ತಂಟೆ ಬರಬೇಡಿ ಅಂತ ಹೇಳಿ, ಇಲ್ಲ ನ್ಯಾಯವಾಗಿರಿ ಅಂತ ಹೇಳಿ, ಇಲ್ಲ ಎಂಕ್ವೈರಿ ಮಾಡಿಸಿ ಅಂತ ಹೇಳಿ.
ಹ್ಞೂ ರೀ ಹ್ಞೂ. ಆಗೇತ್ ಆಗೇತ್ರಿ ಸರ್. ಹ್ಞೂ ಹ್ಞೂ ರೀ ಸರ್. ಹ್ಞೂ ರೀ. ಹ್ಞೂ ರೀ. ಆಯ್ತ್ ಆಯ್ತ್ರಿ ಸರ್. ಹ್ಞೂ ರೀ.
ಇವರ ಕಾನೂನು ಚೌಕಟ್ಟಲ್ಲಿ ಸಾಲ ಕೊಡ್ತಾ ಇದ್ದಾರಾ, ಈ ತರ ಕೊಡ್ಲಿಕ್ಕಿದೆ ಎಂಬುದನ್ನು ಎಂಕ್ವೈರಿ ಮಾಡಿಸಿ ಅಂತ ಹೇಳಿ.
ಹ್ಞೂ ರೀ ಹ್ಞೂ ರೀ ಸರ್.
ಎಲ್ಲ ಏನೋ ದೊಡ್ಡವರು ಹೇಳೋದು, ದೇವಮಾನವ ಹೇಳೋದೆಲ್ಲ ಸರಿ ಅಂತ ನೀವು ನಂಬಬೇಡಿ, ಹೋಗಿ ಎಂಕ್ವೈರಿ ಮಾಡಿ ಅಂತ ಹೇಳಿ.
ಹಂಗಾಗ್ಯ ಹಿಂಗಾಗೇತ್ರಿ ಸರ್ ಇದು.
ಇಲ್ಲ ಮಹೇಶನ್ನ ಅವರ ಹತ್ರ ಬನ್ನಿ ಅಂತ ಹೇಳಿ, ಬಂದು ಕೇಳಿ ಅಂತ ಹೇಳಿ, ಎಲ್ಲ ಆಗ್ತದೆ ಅಂತ.
ಹ್ಞೂ
ಇಲ್ಲ ಸ್ವಲ್ಪ ವಿಡಿಯೋಸ್ ಎಲ್ಲ ನೋಡಿ ಅಂತ ಹೇಳಿ ಅವರಿಗೆ.
ಹ್ಞೂ.
ಹಾ,
ವಿಡಿಯೋಸ್ ನೋಡಂತ ಹೇಳಾತೇನ್ರಿ ಸರ್. ನಾ ಈಗಾಗ್ಲೇ ಅದನ್ನ ಸ್ಟಾರ್ಟ್ ಮಾಡೇನ್ರಿ. ಪ್ರತಿಯೊಬ್ರು ಎಲ್ಲಿ ಬ
ಅಲ್ಲಲ್ಲ, ಊರಲ್ಲಿ ಊರಲ್ಲಿ ದೊಡ್ಡವರು ಇರ್ತಾರೆ, ಏ ಆ ತರ ಮಾಡಬಾರ್ದು, ಮಂಜುನಾಥ ಮಂಜುನಾಥ ಸ್ವಾಮಿ ಅನ್ನೋದು ನಮ್ಮೊಂದಿಗೆ ಇದ್ದೀರಾ ಇವಾಗ, ಹೋರಾಟಗಾರರೊಟ್ಟಿಗೆ ಇದ್ದಾರೆ.
ಹಾಂ ಹ್ಞೂ. ಹೌದ್ರಿ.
ಆ ನಮ್ಮ ನಮ್ಮ ನಾವೆಲ್ಲ ತಗೊಂಡು ಉಂಡಿಗೆ ಹಾಕಿದಿವಲ್ಲ, ನಮ್ಮ ಹಿಂದೂ ಭಕ್ತರೆಲ್ಲ ತಗೊಂಡು ಉಂಡಿಗೆ ದುಡ್ಡು ಹಾಕಿದಿವಲ್ಲ, ಆ ಉಂಡಿಯ ದುಡ್ಡು ಎಲ್ಲ ನಮ್ಮವರ ಹತ್ರ ಇರೋದು.
ಹೌದ್ ಹೌದ್ರಿ ಸರ್. ಹ್ಮ್.
ಅವ್ರ ಬಿಸ್ನೆಸ್ ಮೈಂಡ್, ದೇವಸ್ಥಾನ ಅಂತ ಅಲ್ಲ, ಬಿಸ್ನೆಸ್ ಮಾಡ್ತಾ ಇರೋದು, ವ್ಯವಹಾರ ಮಾಡ್ತಾ ಇರೋದು ಅವರು.
How ಹೌದ್ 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 ಹೌದ್ರಿ ಸರ್.
ನಿನ್ನ ನಿಮ್ಮ ಆ ಕಡೆ ಸ್ವಲ್ಪ ಬುದ್ಧಿವಾದ ಹೇಳಿ ಅವರಿಗೆ.
ಹೇಳ್ತೇನೆ ಹೇಳ್ತೇನೆ ಸರ್.
ಆ ಎಲ್ಲ ಸೇರಿಸಿ ಅಮ್ಮ, ಪ್ರತಿಯೊಬ್ಬರನ್ನು ಸೇರಿಸಿ, ನಾವು ಬರ್ತೀವಿ ಅಲ್ಲಿಗೆ.
ಹ್ಞೂ ರೀ ಹ್ಞೂ. ಆಯ್ತು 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 ರೀ ಸರ್.
ಆ ಎಲ್ಲ ಧೈರ್ಯ ತುಂಬಿಸಿ, ಊರು ಬಿಟ್ಟವರನ್ನು ಊರಿಗೆ ಕರ್ಸ್ ಕರೆಸ್ಬೇಕು, ಊರು ಬಿಟ್ಟವರನ್ನು ಊರಿಗೆ ಕರೆಸಿ ಊರಿನ ಇಲ್ಲ ಅಂತ ಹೇಳ್ಬೇಕು.
ಹ್ಞೂ ರೀ ಹ್ಞೂ ರೀ ಸರ್. ಆಯ್ತು ಆಯ್ತು ರೀ ಸರ್.
ಮನೆ ಹತ್ರ ದುಡ್ಡಿಗೆ ಎಲ್ಲ ಬಂದ್ರೆ ಮತ್ತೆ ನಮಗೆ ಹೇಳಿ ಆತಮ್ಮ.
ಆಯ್ತು ಆಯ್ತು ರೀ ಸರ್. ಹ್ಞೂ ರೀ ಹ್ಞೂ ಹ್ಞೂ.
ಸರಿ ಅಮ್ಮ.